ತಾಲೂಕಿನಲ್ಲಿ ಅದ್ದೂರಿಯಾಗಿ ಜರುಗಿದ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆ. ಎಸ್ ವೀಕ್ಷಕರೇ, ಅಫಜಲ್ಪುರ ಪಟ್ಟಣದಲ್ಲಿ ಇಂದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತಾಲೂಕು ತಹಶೀಲ್ ಕಾರ್ಯಾಲಯದಲ್ಲಿ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆ ಅಂಗವಾಗಿ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ದೇಶದ ಗಡಿ ಕಾಯ್ದಿರುವ ನಿವೃತ್ತ ಸೈನಿಕರಿಗೆ ಮತ್ತು ತಾಲೂಕಿನಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಿರುವ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಿದರು. ನಂತರ ಮಾತನಾಡಿದ ಶಾಸಕ ಎಂ ವೈ ಪಾಟೀಲರು, ನಮ್ಮ ಪ್ರದೇಶದಲ್ಲಿ ಪ್ರತಿ ವರ್ಷವೂ ಮೂರು ಹಬ್ಬವನ್ನು ಆಚರಣೆ ಮಾಡುತ್ತೇವೆ. ಸ್ವಾತಂತ್ರ್ಯ ದಿನಾಚರಣೆ, ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನ ಮತ್ತು ಜನವರಿ ಇಪ್ಪತ್ತಾರರಂದು ಸಂವಿಧಾನ ಜಾರಿಯಾದ ದಿನ. ಈ ಮೂರು ದಿನವನ್ನು ನಮಗೆ ಅತ್ಯಂತ ಮಹತ್ವದ ದಿನವಾಗಿದೆ ಎಂದು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ತಾಲೂಕಿನ ತಹಶೀಲ್ದಾರರಾದ ಸಂಜೀವಕುಮಾರ್ ದಾಸರ್, ಸಿಪಿಐ ಚೆನ್ನಯ್ಯ ಹಿರೇಮಠ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ತಾಲೂಕಿನ ವಿವಿಧ ಸಂಘಟನೆಯ ಅಧ್ಯಕ್ಷರು, ಸಿಬ್ಬಂದಿಗಳು ಮತ್ತು ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ತೋರಿಸಿಕೊಟ್ಟಿದ್ದಾರೆ. ಅವರಿಗೆ ತಾವೆಲ್ಲ ಜೋರಾದ ಚಪ್ಪಾಳೆ ಮೂಲಕ, ತಟ್ಟುವುದರ ಮೂಲಕ ಅವರನ್ನ ಗೌರವಿಸೋಣ, ಪ್ರೀತಿಸೋಣ, ಆದರಿಸೋಣ ಅನ್ನುವಂಥ ನಿಟ್ಟಿನಲ್ಲಿ ನಾನು ಕೇಳ್ತಾ, ಸನ್ಮಾನ್ಯ ಎಂ ಎಲ್ ಎ ಸಾಹೇಬರ ಆಶೀರ್ವಾದ ಅವ್ರ ಮೇಲೆ ಇರಬೇಕು. ಹಿರಿಯರಿದ್ದಾರೆ, ಆ ಮಕ್ಕಳ ಆ, ಬೆಳಿಬೇಕು, ಇನ್ನು ನಮ್ಮ ತಾಲೂಕಿಗೆ ತಂದೆ ತಾಯಿಗಳಿಗೆ ಹೆಸರು ತರಬೇಕು ಅಂತ ಕೇಳ್ಕೊತಾ ಆ ಮಕ್ಕಳಿಗೆ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಆ ಕಲಿಸಿದ ಗುರು ವೃಂದಕ್ಕೂ ಕೂಡ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಹೀಗೇನೆ ಅನೇಕ ಮಕ್ಕಳು ಕೂಡ ನಮ್ಮ ತಾಲೂಕಿನಿಂದ ಸಾಧನೆಗಳನ್ನ ಮಾಡ್ತಾ ಈ ತಾಲೂಕಿಗೆ, ಈ ನಾಡಿಗೆ ಇದು ನೀವು ಕೂಡ ಸನ್ಮಾನಿತರಾಗಬೇಕು. ಆ ನಿಟ್ಟಿನಲ್ಲಿ ತಾಲೂಕು ಆಡಳಿತ ತಮ್ಮಿಂದ ನಿರೀಕ್ಷೆಯನ್ನ ಮಾಡಿದೆ. ಎಲ್ಲ ಶಿಕ್ಷಕರು ನಮ್ಮ ತಾಲೂಕಿನ ಶೈಕ್ಷಣಿಕ ಪ್ರಗತಿಯಲ್ಲಿ ಹಗಲು ಶ್ರಮಿಸಿ ಆರ್ಮಿ, ಇಂಡಿಯನ್ ಆರ್ಮಿಯಲ್ಲಿ ಕೆಲಸ ಮಾಡಿ ಅವರು ನಿವೃತ್ತರಾಗಿದ್ದಾರೆ. ಅವರು ಕೂಡ ವೇದಿಕೆಗೆ ಆಗಮಿಸಬೇಕು, ಸನ್ಮಾನವನ್ನು ಸ್ವೀಕರಿಸಬೇಕಂತ ಹೇಳಿ ಕೇಳ್ತಾ ಇದ್ದೀನಿ. ಹಾಗೆ ಮುಂದಿನದಾಗಿ ನಾಯಕ ಹುದ್ದೆಯಲ್ಲಿ ಸಿದ್ದರಾಮಯ್ಯ ಹಿರೇಮಠ ಅವರು ಹದಿನೆಂಟು ವರ್ಷ ದೇಶಕ್ಕಾಗಿ ಶ- ದೇಶ ಸೇವೆಯನ್ನು ಮಾಡಿದಂಥ ಯೋಧರನ್ನ ನಾವು ಸ್ಮರಿಸುವಂತ ಕೆಲಸ ಇವತ್ತು ಹದಿನೆಂಟು ಇಪ್ಪತ್ತು ವರ್ಷಗಳ ಕಾಲ.
ಅದೇ ರೀತಿ ಇಪ್ಪತ್ತಾರು ಜನವರಿಯು ಕೂಡ ಈ ರಾಷ್ಟ್ರೀಯ ಹಬ್ಬ ಅಂತೇಳಿ ನಾವು ಭಾವಿಸಿಕೊಂಡಿದ್ದೀವಿ. ಮಧ್ಯದಲ್ಲಿ ಇನ್ನೊಂದು ಹಬ್ಬ ನಮಗೆ ಅವಶ್ಯಕತೆ ಇದೆ. ಯಾವುದು ಅಂತಂದರೆ, ನಮಗೆ ಹೈದರಾಬಾದ್ ಕರ್ನಾಟಕ ವಿಮೋಚನ ಮಾಡಿದಂಥ ದಿನ, ಕಲ್ಯಾಣ ಕರ್ನಾಟಕ ಏನು ದಿನಾಚರಣೆ ಏನಿದೆ, ಅದು ಕೂಡ ಪ್ರಮುಖ ಪ್ರಮುಖ ಅಂತೇಳಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ನಮ್ಮ ಈ ಭಾಗದಲ್ಲಿ ಮೂರು ಏನು ದಿನಗಳೇನವ, ಇದು ವೈಭವದ ದಿನಗಳು ಮತ್ತು ಪವಿತ್ರ ದಿನಗಳು ಮತ್ತು ನಮ್ಮ ಸ್ವಾತಂತ್ರ್ಯಕ್ಕಾಗಿ ಏನು ನಮಗೆ ನೀಡಿದ ಕೊಡುಗೆ ದಿನ ಅಂತೇಳಿ ನಾವು ಭಾವಿಸಿಕೊಳ್ಬೇಕಾಗ್ತದೆ. ಇವತ್ತ ಈ ದಿನಾಚರಣೆ ಯಾಕೆ ಮಾಡ್ತೀವಿ ಅನ್ನೋದನ್ನು ಬಹಳ ಮುಖ್ಯ ಇದೆ. ಯಾಕಂದ್ರೆ ಪ್ರತಿ ವರ್ಷ ನಾವು ದಿನಾಚರಣೆ ಮಾಡ್ತೀವಿ. ಯಾಕೆ ಮಾಡ್ತೀವಿ ಅಂದ್ರೆ, ನಾವು ಹೋದ ಸಲ ಏನು ಪ್ರಗತಿ ಕಂಡಿದ್ದೇವೆ, ಒಂದು ವರ್ಷ ಆದ ಮೇಲೆ ನಮ್ಮ ಮತ್ತೇನು ಪ್ರಗತಿ ಕಂಡೀವಿ ಅನ್ನೋದು ಮೆಲುಕು ಹಾಕಲಿಕ್ಕೆ ಈಗ ಈ ದಿನಾಚರಣೆಗಳು ನಡಿಬೇಕಾಗ್ತದೆ. ಯಾಕಂದ್ರೆ ನಾವು ಸ್ವತಂತ್ರ ಆದ ಮೇಲೆ ಅನೇಕ ಸುಧಾರಣೆಗಳನ್ನು ಕಂಡಿದ್ದೀವಿ. ಇವತ್ತ ನೂರಕ್ಕೂ ನೂರು ನಾವು ಸಾಧನೆ ಮಾಡಿವಿ ಅಂತ ಹೇಳಕ್ಕಾಗಲ್ಲ, ಇನ್ನೂ ಬಡತನ ಇದೆ, ಅವಿದ್ಯಾವಂತರ ಬಹಳಷ್ಟು ಜನ ಇದ್ದಾರೆ ಮತ್ತು ಆರ್ಥಿಕ ಸ್ವಾತಂತ್ರ್ಯ ಸಿಕ್ಕಿಲ್ಲ, ಸಾಮಾಜಿಕ ಸ್ವಾತಂತ್ರ್ಯ ಸಿಕ್ಕಿಲ್ಲ, ಶೈಕ್ಷಣಿಕ ಸ್ವಾತಂತ್ರ್ಯ ಸಿಕ್ಕಿಲ್ಲ. ನೂರಕ್ಕೂ ನೂರು ನಾವು ವಿದ್ಯಾವಂತರಾಗಿಲ್ಲ ಇನ್ನು. ಇವೆಲ್ಲನೂ ಸಾಧಿಸಬೇಕಾದ್ರೆ ನಾವೆಲ್ಲ ಏನು ಪ್ರಜೆಗಳಾಗಲಿ, ಎಲ್ಲ ನಮ್ಮ ಗಣ್ಯಮಾನ್ಯ ಏನು ವ್ಯಕ್ತಿಗಳಾಗಲಿ ಇವತ್ತ ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗ್ತದೆ. ಅದಕ್ಕಾಗಿ ವಿದ್ಯಾರ್ಥಿಗಳಿಗೆ ನಾನು ಹೇಳೋದೇನೆಂದರೆ, ಭವ್ಯ ಭಾರತ ಕನಸುಗಾರರು ನೀವು. ಯಾಕಂದರೆ ಮುಂದೆ ದಿನಗಳೇನವ ನಿಮ್ಮ ದಿನಗಳವೆ. ಅದಕ್ಕಾಗಿ ನೀವು ಎಷ್ಟು ಶ್ರದ್ಧೆಯಿಂದ ಏನು ಅಭ್ಯಾಸ ಮಾಡ್ತೀರಿ, ಉನ್ನತ ಸ್ಥಾನಕ್ಕೆ ಹೋಗ್ತೀರಿ, ದೊಡ್ಡ ದೊಡ್ಡ ಇಂಜಿನಿಯರ್ ಆಗ್ತೀರಿ, ಡಾಕ್ಟರ್ ಆಗ್ತೀರಿ, ಬಾ ಏನು ಇವತ್ತ ಬಾಹ್ಯಾಕಾಶಕ್ಕೆ ಹೋಗುವಂಥ ಶಕ್ತಿ ನಿಮ್ಮಲ್ಲಿ ಬರ್ತಾ ಇದೆ. ಆದ್ದರಿಂದ ಇಂಥ ಏನು ಮುಂದಿನ ಏನು ಮಕ್ಕಳಿದ್ದೀರಿ, ಭಾವಿ ಭವಿಷ್ಯದ ನಾಗರಿಕರಾಗ್ತೀರಿ. ಅದಕ್ಕಾಗಿ ನಮ್ಮ ಸ್ವಾತಂತ್ರ್ಯದ ಏನು ಹಬ್ಬ ಅದ, ಇದು ನಿಮಗೆಲ್ಲ ಒಂದು ದಾರಿ ದೀಪ ಆಗ್ತದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಅದಕ್ಕಾಗಿ ಬಂಧುಗಳೇ, ಈಗಾಗಲೇ ನಮ್ಮ ದಂಡಾಧಿಕಾರಿ ಇದ್ದಾರೆ, ಸೂಕ್ಷ್ಮವಾಗಿ ಹೇಳಿದ್ದಾರೆ. ನಮ್ಮ ಕರ್ತವ್ಯನು ಮತ್ತು ಸರಿ ಹೋಗುದಿಲ್ಲ, ನಾವು ಡ್ಯೂಟಿ ಕೂಡ ನಮ್ಮ ಕರ್ತವ್ಯ ಕೂಡ ಅದು ಲೆಕ್ಕದಲ್ಲಿ ಇಟ್ಟುಕೊಂಡು ನಾವು ಕೆಲಸ ಮಾಡಬೇಕಾಗ್ತದೆ. ಆದ್ದರಿಂದ ಇವತ್ತೇನು ಅಫ್ಜಲ್ಪುರ ಪಟ್ಟಣದಲ್ಲಿ ತಾಲೂಕಾ ಆಡಳಿತದವರು ಹಮ್ಮಿಕೊಂಡಂಥ ಕಾರ್ಯಕ್ರಮದಲ್ಲಿ ನಾವು ನೀವು ಸೇರಿದ್ದೇವೆ. ಬಹಳ ನಮ್ಮ ಏನು ಇವತ್ತು ದಂಡಾಧಿಕಾರಿಗಳು ಬಹಳ ಉತ್ಸಾಹದಿಂದ ಈ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತ ಈ ಚಿಕ್ಕ ಸ್ಥಳದಲ್ಲಿ ಕೂಡ ಬಹಳಷ್ಟು ಚೆನ್ನಾಗಿ ಅವ್ರ ಜನರಿಗೆ ನಡೆಸಿದ್ದಾರೆ. ಹೋದ ವರ್ಷ ಇದು ಎದುರುಗಡೆ ಕಾಲೇಜಿನಲ್ಲಿ ಆಗಿತ್ತು, ಅದು ಭವ್ಯವಾಗಿ, ಯಾಕಂದರೆ ಹೆಚ್ಚಿನ ಸ್ಥಳ ಸಿಕ್ಕಿತ್ತು, ಅದು ಭವ್ಯವಾಗಿ ನಡೆದು ಹೋಗಿತ್ತು. ಅದೇ ರೀತಿ ಇವತ್ತು ನಮ್ಮ ದಂಡಾಧಿಕಾರಿಗಳಿಗೆ ಹೇಳ್ತಾ ಇದ್ದೇನೆ, ಮುಂದಿನ ಒಂದು ವೇಳೆ ಇಪ್ಪತ್ತಾರು ಜನವರಿಗೆ ನೀವು ಸ್ಟೇಡಿಯಂ ಏನಾದರೂ ತಯಾರು ಮಾಡಿದ್ರೆ ಇಪ್ಪತ್ತಾರನೇ ಜನವರಿ ನಾವು ಅಲ್ಲೇ ಮಾಡಿದ್ರೆ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಸಾವಿರಾರು ಉಪಾಧಿಯಲ್ಲಿ ಎಲ್ಲ ವಿದ್ಯಾರ್ಥಿಗಳು ಬರ್ತಾರೆ, ಜನರು ಬರ್ತಾರೆ. ಆದ್ದರಿಂದ ಆ ನಿಟ್ಟಿನಲ್ಲಿ ವಿಚಾರ ಮಾಡಬೇಕು. ಒಂದು ವೇಳೆ ಸಾಧ್ಯ ಆಗದಿದ್ದರೆ ಹದಿನೈದನೇ ಮುಂದಿನ ಹದಿನೈದನೇ ಆಗಸ್ಟ್ನಲ್ಲಿ ಮಾಡಲೇಬೇಕಾದ ಕೆಲಸ ಮಾನ್ಯ ತಹಸೀಲ್ದಾರರ ಮೇಲೆ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಇವತ್ತ ನಿಮ್ಮೆಲ್ಲರಿಗೆ ಶುಭ ಹಾರೈಕೆ ಮಾಡಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಮೆರೆದಾಡ್ತಾ ಇದ್ದಾರೆ. ಆದರೆ ಇತ್ತೀಚಿನ ಕೆಲವೊಂದು ಘಟನೆಗಳು ಏನಾಗ್ತಾ ಇದೆ, ಧಾರ್ಮಿಕ ಸಾಮರಸ್ಯಕ್ಕೆ ಅಥವಾ ದೇಶದ ಭದ್ರತೆಗೆ ಆತಂಕ ಉಂಟು ಮಾಡುವಂತಹ ಘಟನೆಗಳು ಎದುರಾಗ್ತಾ ಇದ್ದಾವೆ. ಅದಕ್ಕಾಗಿ ನಾವೆಲ್ಲ ಅಂದರೆ ಭವ್ಯ ಭಾರತದ ದಿವ್ಯ ಪ್ರಜೆಗಳಾಗುವ ನಿಟ್ಟಿನಲ್ಲಿ ತಾವೆಲ್ಲ ಕೂಡ ಈ ಭಾರತದ ಪ್ರಗತಿ ಪಥದಲ್ಲಿ ತಾವೆಲ್ಲ ಕೈ ಜೋಡಿಸಬೇಕಾಗತ್ತ. ಇಂದು ಭಾರತ ವಿಶ್ವದ ಐದನೆಯ ಅತಿ ದೊಡ್ಡ ಆರ್ಥಿಕ ರಾಷ್ಟ್ರವಾಗಿ ಹೊರಹೊಮ್ಮಿದೆ. ಬಾಹ್ಯಾಕಾಶ ಆಗಲಿ, ತಾಂತ್ರಿಕತೆ ಆಗಲಿ, ವೈದ್ಯಕೀಯ ಕ್ಷೇತ್ರ ಆಗಲಿ ಅಥವಾ ರಾಜಕೀಯ ಕ್ಷೇತ್ರವಾಗಲಿ, ಇನ್ನಿತರ ಕ್ಷೇತ್ರಗಳಲ್ಲಿ, ಕ್ರೀಡಾ ಕ್ಷೇತ್ರಗಳು, ಈಗ ತಾನೇ ಮೊನ್ನೆ ಪ್ಯಾರಿಸ್ ಒಲಿಂಪಿಕ್ನಲ್ಲಿ ಕೂಡ ನಮ್ಮಲ್ಲಿ ಆರು ಪದಕಗಳನ್ನು ಗೆದ್ದು ರಾಷ್ಟ್ರದ ಹಿರಿಮೆಯನ್ನು ನಮ್ಮ ಕ್ರೀಡಾಪಟುಗಳು ಜಾಗತಿಕ ಮಟ್ಟದಲ್ಲಿ ಗುರುತಿಸುವಂತೆ ಮಾಡಿದ್ದಾರೆ. ನಮ್ಮ ಸೈನಿಕರು, ಗಡಿ ಕಾಯುವ ಸೈನಿಕರು, ಅನ್ನ ನೀಡುವ ರೈತರು ಹಾಗೂ ವಿಜ್ಞಾನಕ್ಕೆ ಕೊಡುಗೆ ನೀಡುವ ವಿಜ್ಞಾನಿಗಳು ಕೂಡ ನಾವು ಯಾವತ್ತೂ ಮರಿಬಾರ್ದು. ಅದಕ್ಕೆ ಜೈ ಜವಾನ್, ಜೈ ಕಿಸಾನ್, ಜೈ ವಿಜ್ಞಾನ ಅನ್ನುವಂಥ ತಾತ್ವಿಕ ತಾತ್ವಿಕ ಒಂದು ವಾಕ್ಯದಡಿಯಲ್ಲಿ ನಾವು ನೀವೆಲ್ಲರೂ ಎಲ್ಲರನ್ನೂ ಗೌರವಿಸಬೇಕಾದಂಥ ಕೆಲಸ ನಮ್ಮ ಮೇಲೆ ಇದೆ. ಅದಕ್ಕಾಗಿ ಎಲ್ಲ ಮುದ್ದು ಮಕ್ಕಳಿಗೆ ಏನು ಹೇಳೋದಂದ್ರೆ, ನಮ್ಮ ನಮ್ಮ ಹಕ್ಕುಗಳನ್ನ ನಮ್ಮ ಚೌಕಟ್ಟಿನ ಸಂವಿಧಾನದ ಇತಿಮಿತಿಯೊಳಗೆ ನಾವು ಅವುಗಳನ್ನ ಅನುಭವಿಸುವ ಕರ್ತವ್ಯಗಳನ್ನು ಈ ರಾಷ್ಟ್ರಕ್ಕೆ, ರಾಷ್ಟ್ರದ ಬದ್ಧತೆಗೆ, ರಾಷ್ಟ್ರದ ಭದ್ರತೆಗೆ ಏನು ಆ, ಗೌರವ ಕೊಡುವಂಥ ಕೆಲಸ ನಮ್ಮಿಂದ ಆಗಬೇಕಾಗತ್ತೆ. ರಾಷ್ಟ್ರೀಯ ಸ್ಮಾರಕಗಳನ್ನಾಗಲಿ, ರಾಷ್ಟ್ರೀಯ ಸಂಕೇತಗಳನ್ನಾಗಲಿ, ರಾಷ್ಟ್ರೀಯ ಪ್ರಾಣಿಗಳನ್ನಾಗಲಿ ಇವುಗಳನ್ನ ಗೌರವಿಸಬೇಕಾಗತ್ತ. ಪರಿಸರ ರಕ್ಷಣೆ ಮಾಡಬೇಕಾಗತ್ತ. ಆಮೇಲೆ ನೈಸರ್ಗಿಕ ಸಂಪತ್ತನ್ನು ಉಳಿಸ್ಬೇಕಾಗತ್ತ. ಇಂಥ ಎಲ್ಲ ಒಂದು ನಾವು ಕೆಲಸ ಕಾರ್ಯಗಳನ್ನು ನಾವು ನೀವು ಎಲ್ಲ ಮಾಡಬೇಕಾಗತ್ತ. ಅಂದಾಗ ನಾವು ಈ ಸಂವಿಧಾನಕ್ಕೆ, ಶ್ರೇಷ್ಠ ಸಂವಿಧಾನಕ್ಕೆ ಗೌರವ ಕೊಟ್ಟು ಈ ಭಾರತ ಏಕ್ ಭಾರತ್ ಶ್ರೇಷ್ಠ ಭಾರತ್ ಅನ್ನುವಂಥ ನಿಟ್ಟಿನಲ್ಲಿ ನಾವು ನೀವೆಲ್ಲ ಕೆಲಸ ಮಾಡಬೇಕಾಗತ್ತೆ.